ಸೊ ಗೈಸ್, ಬಾಳೆಹಣ್ಣು ತಿಂಡಿ ಇವಾಗ ಹಲ್ವಾ ಇತ್ತು ನಮ್ಮ ಅಪ್ಪ. So hi, hello, welcome or welcome back to my YouTube channel. So fam, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ನಾನು ಜಿಮ್ಮಿಂದ ಮನೆಗೆ ಹೋಗ್ತಿದ್ದೀನಿ, ಯಾವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಮನೆಗೆ ಹೋಗೋಣ ಈಗ. ಜಿಮ್ಮೆಲ್ಲ ಮುಗಿಸಿದಾಯ್ತು, ಇವತ್ತು ಚೆಸ್ಟ್ ವರ್ಕೌಟ್ ಇತ್ತು, ಮುಗಿಸಿ ಇವಾಗ ಮನೆಗೆ ಹೋಗ್ತಿದ್ದೀವಿ. ಬನ್ನಿ ಮನೆಗೆ ಹೋಗೋಣ ಈಗ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ. ಮನೆ ರೀಚ್ ಆಗಿ ಇವಾಗ ಫ್ರೆಶ್ ಅಪ್ ಆಗ್ತೀನಿ ಈಗ. ಸೊ ಗೈಸ್, ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿ ತಿಂದು ಒಂದು ಸ್ವಲ್ಪ ಕಂಟೆಂಟ್ ಯೋಚನೆ ಮಾಡಬೇಕು. ಬನ್ನಿ ಯೋಚನೆ ಮಾಡಿಸಿದ್ದೀನಿ. ಸೊ ಗೈಸ್, ಫುಲ್ ಮಲ್ಕೊಂಬಿಟ್ಟಿದ್ದೆ. ಮಲ್ಕೊಂಡು ಇವಾಗ ಎದ್ದು ಜಸ್ಟು ಒಂಚೂರು ಬೇರೆ ಕಡೆ ಕೆಲಸ ಇತ್ತು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಮಾರ್ಕೆಟ್ ರೋಡಾಗಿ ನಮ್ಮ ಬ್ರೋ ಕಾಯ್ತಿದ್ದೀನಿ. ಅವ್ರು ಹೆಲ್ಮೆಟ್ ತಗೊಂಡು ಹೋಗ್ಬಿಟ್ಟಿದ್ದಾರೆ, ಹಾಗಾಗಿ ಹೆಲ್ಮೆಟಿಗೋಸ್ಕರ ಕಾಯ್ಕೊಂಡು ನಿಂತೀನಿ ಅವಾಗಿಂದ. ತುಂಬ ಬೇಜಾರಾಗ್ತಿದೆ ಗೈಸ್, ಹೆಲ್ಮೆಟ್ ಇಲ್ಲ, ಹೆಲ್ಮೆಟ್ ಇಲ್ಲ. ಸೊ ಗೈಸ್, ಇವಾಗ ನಮ್ಮ ಬ್ರೋ ಹೆಲ್ಮೆಟ್ ಕೊಟ್ಟು ಅಲ್ಲೆಲ್ಲ ಕೆಲಸ ಗಿಲ್ಸ ಎಲ್ಲ ಮುಗಿಸ್ಕೊಂಡು ಇವಾಗ ಜಸ್ಟು ಮನೆಗೆ ಲಂಚ್ ಮಾಡಕ್ಕೆ ಹೊಂಟಿದ್ದೀವಿ. ಬನ್ನಿ ಹೋಗೋಣ, ಲಂಚಿಗೆ ಹೋಗೋಣ. ಇವಾಗ ಇಲ್ಲಿ ಹೊಂಡ ಸರ್ಕಲ್ ರೀಚ್ ಆದೆ, ಬನ್ನಿ ಹೋಗೋಣ ಇವಾಗ ಜಲ್ದಿ. ತೊಟ್ಟೆ ಹಚ್ತಿದೆ ಗಾಯ್ಸ್, ಏನೂ ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ, ಬನ್ನಿ ಹೋಗೋಣ. ಅಲ್ಲಿ ನಮ್ಮ ಬ್ರೋ ಅಲ್ಲೇ ಬಿಟ್ಟೋದ್ರು ಕಾರ್ನರಿಗೆ, ನಡ್ಕೊತ ಬಂದೆ. ಸೊ ಬೆಳಗ್ಗೆನೇ ಇಡ್ಲಿ ತಿಂದಿರೋದು ಮತ್ತು ಈಗ ಇಡ್ಲಿನಾ? ಇದ್ಯಾರು ಇದು ಇಡ್ಲಿ ಬಿಟ್ಟಿರೋದು? ಅದು ನಾನು ಹಾಕೋಣದ ಬಿಡೋದು ಅದನ್ನು. ಹಾಂ, ಏನಿಲ್ಲ. ಸೊ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಆಗಿ ಇವಾಗ ಲಂಚ್ ಮಾಡೋಕೆ ಬನ್ನಿ ಮಾಡಿಸ್ತೀನಿ. ಸೊ ಗೈಸ್, ಇವಾಗ ಲಂಚ್ ಎಲ್ಲ ಮುಗೀತು. ಇವಾಗ ಜಸ್ಟು
ಎಲ್ಲೇ ಹೋಗ್ಲಿ ದಿನ ಒಂದು ಫೋನ್ ಮಾಡಿ ಮಾತಾಡೋದು, ಇದೆಲ್ಲ ನೆನ್ಸುವಾಗ ಅವನ ಬಗ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ.
ಇವಾಗ ಬಾಳೆಹಣ್ಣು ತಿಂತಿದ್ದೀನಿ, ಬನ್ನಿ ತಿನ್ನೋಣ. ಸೊ ಗೈಸ್, ಬಾಳೆಹಣ್ಣು ತಿಂಡಿ ಇವಾಗ ಹಲ್ವಾ ಇತ್ತು. ನಮ್ಮ ಅಪ್ಪಾಜಿ ಅದೇ ಮಾಲೆ ಹಾಕಿದ್ರಲ್ಲ, ಅವರು ಮಾಲೆ ಹಾಕಿದ್ದು ಇವಾಗ ಜಸ್ಟ್ ಮೊನ್ನೆ ಬಂದರು. ಮೊನ್ನೆ ಬಂದು ಇವಾಗ ಸ್ವಲ್ಪ ಸ್ವೀಟ್ ತಿನ್ನೋಣ ಬನ್ನಿ.
ನನಗೆ ಎರಡು ಥರದ ಜನ ಇಷ್ಟ ಆಗಲ್ಲ. ಒಂದು ನಾನು ಹೇಳಿದ್ ಕೇಳದೆ ಇರೋರು, ಇನ್ನೊಂದು ನಾನು ಹೇಳಿದ್ ಮಾಡದೆ ಇರೋರು. ನೀವೇನ್ ಮಾಡ್ತೀರಾ?
ಸೊ ಗೈಸ್, ಅಲ್ಲಿ ಸಿಗೋ ಹಲ್ವಾ ಎಲ್ಲೂ ಸಿಗಲ್ಲ ಬಿಡಿ, ಸಖತ್ತಾಗಿದೆ ಮಾತ್ರ.
ಸೊ ಗೈಸ್, ಹಲ್ವಾ ತಿನ್ಕಂತ ಜಿಗ್ಗನ್ ಶಾರ್ಕ್ ನೋಡ್ಕೊಂತ ಕುಂತೀನಿ ನೋಡಿ ಗೈಸ್. ಇವಾಗೇನು ಕೆಲಸ ಏನಿಲ್ಲ, ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲ್ಕೊಂಡು ಹೋಗೋಣ. ಆಮೇಲೆ ಬೇರೆ ಕೆಲಸ ಫೋನ್ ಮಾಡಿದರೆ ಹೋಗೋಣ, ಇಲ್ಲಾಂದ್ರೆ ಇಲ್ಲ, ನೋಡೋಣ. ಸೊ ಗೈಸ್, ಇವಾಗ ಎದ್ದೆ. ಇವಾಗ ನಮ್ಮ ಬ್ರೋ ಹೋಗ್ತಾರಂತ ಅವ್ರಿಗೆ ಸ್ವಲ್ಪ ಕಾಯ್ತಿದ್ದೀನಿ, ಬರಲಿ ಅವರು.
ಯಾಕೆ ಇದು ಆನ್ ಆಗಿಲ್ಲ? UPS
of ಆಗಿತ್ತು.
ಚಾರ್ಜ್ ಇಲ್ಲನಲ್ಲ.
ಬರ್ತದೆ ನೋಡಿ ಈಗ. ಆಫ್ ಆಗೈತೆ ಅದು. ತಗೊಂಡೋಗಿದ್ದೆ, ಅದನ್ನ ಕೈ ಹಿಡ್ಕೊಂಡು ಹೋಗ್ತೀವಿ ನೋಡಿ. ಇವಾಗ ಮನೆಗೆ ಹೋಗೋಣ ಬನ್ನಿ. ಮನೆಗೆ ಹೋಗಿ ಒಂಚೂರು ಬೇರೆ ಬೇರೆ ಮೀಟಿಂಗ್ ಇದು ಕೆಲಸಗಳೆಲ್ಲ ಇದ್ವು, ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತೀನಿ ಬನ್ನಿ. ಆವಾಗಲೇ ನಮ್ಮ ಬ್ರೋಗೆ ಹೂ ಕೊಟ್ಟು ಬರೋಕೆ ಹೋಗಿದ್ದೆ, ಆವಾಗ ಹೆಲ್ಮೆಟ್ ಕೊಟ್ಟಿದ್ದಿದ್ದು. ಇವಾಗ ತಗೊಂಡು ಹೋಗ್ತೀವಿ ಮನೆಗೆ. ಆಮೇಲೆ ಬೆಳಗ್ಗೆ ಎದ್ದು ಜಿಮ್ಮಿಗೆ ಹೋಗೋದು, ಇದೇ ಮಾಮೂಲಿ. ಬನ್ನಿ ಹೋಗೋಣ ಈಗ. ಸೊ ಗೈಸು, ಲಂಚ್ ಗಿಂಚ್ ಎಲ್ಲ ಮುಗಿಸ್ಕೊಂಡು ಮನೆಯಿಂದ ಇವಾಗ ನಮ್ಮ ತಾತ ಮನೆಗೆ ಹೋಗಿ ಫುಡ್ ಇಸ್ಕೊಂಬರ್ಬೇಕು. ಬನ್ನಿ, ಆಮೇಲೆ ಹೋಗಿ ಇಸ್ಕೊಂಬರೋಣ. ಫುಡ್ ಇಸ್ಕೊಂಡು ಇವಾಗ ಬನ್ನಿ, ಮತ್ತೆ ಮನೆಗೆ ನಡ್ಕೊಂಡು ಹೋಗ್ಬೇಕು, ಹೋಗೋಣ ಬನ್ನಿ. ಸೊ ಗೈಸ್, ಮನೆ ರೀಚ್ ಆದೆ, ಬನ್ನಿ ಹೋಗೋಣ ಈಗ. ಸೊ ಗೈಸ್, ಇವಾಗ ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕ ಇರೋ ಬೆಲ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.